ಎಲ್ಲರಿಗೂ ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಹಾಗೆ ಅಕ್ಷರಗಳು ಸ್ಪಷ್ಟವಾಗಿ ಕಾಣುತ್ತಿಲ್ಲ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ನನ್ನ ಫೋನಲ್ಲಿ ಅಕ್ಷರಗಳೆಲ್ಲ ಸ್ಪಷ್ಟವಾಗಿಯೇ ಕಾಣುತ್ತಿದೆ. ಸೆಟ್ಟಿಂಗ್ನಲ್ಲಿ ಏನಾದರೂ ಸಮಸ್ಯೆ ಆಗಿರಬಹುದೋ ಏನೋ, ಸರಿಯಾಗಿ ಗೊತ್ತಿಲ್ಲ. ಈಗ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ, ಕತೆಯ ಕಡೆ ಹೋಗೋಣ ಬನ್ನಿ. ಮೊದಲ ಸಂಬಳ ಸಿಕ್ಕ ಖುಷಿಗೆ ನಿವಿಗೆ ಟ್ರೀಟ್ ಕೊಡಿಸಲು ಆಚೆಗೆ ಕರೆದುಕೊಂಡು ಬಂದಿದ್ದ ಋತ್ವಿಯನ್ನು ರುಷ್ ಜೊತೆ ಮನೆಗೆ ಹೋಗಲು ಹೇಳಿದ ನಿವಿ ತನ್ನ ಗೆಳತಿಯೊಂದಿಗೆ ಹಾಸ್ಪಿಟಲ್ಗೆ ಹೋಗುತ್ತಾಳೆ. ಮನಸ್ಸಿಲ್ಲದ ಮನಸ್ಸಿನಲ್ಲೇ ರುಷ್ ಜೊತೆ ಬರುವ ಋತ್ವಿಗೆ ತಾನೇ ಸೀಟ್ ಬೆಲ್ಟ್ ಹಾಕುತ್ತಾನೆ ರುಷ್. ಸೀಟ್ ಬೆಲ್ಟ್ ಹಾಕಿ ಮುಗಿದರೂ ಅವನು ಕಾರ್ ಸ್ಟಾರ್ಟ್ ಮಾಡದೆ ಹೋದಾಗ, ಏನು ಮಾಡ್ತಾ ಇದೆಯಾ, ಭಜನೆ ಮಾಡ್ತಾ ಇದೆಯಾ ಅಥವಾ ಹೀಗೆ ಕಣ್ಣು ಬಿಟ್ಕೊಂಡು ನಿದ್ರೆ ಮಾಡ್ತಾ ಇದೆಯಾ, ಕಾರ್ ಸ್ಟಾರ್ಟ್ ಮಾಡು ಎಂದ ಋತ್ವಿಯ ಮುಖದ ಸಮೀಪ ತನ್ನ ಮುಖ ತೆಗೆದುಕೊಂಡು ಹೋದ ರುಷ್ ಅವಳ ಕಣ್ಣನ್ನೇ ದಿಟ್ಟಿಸಿ ನೋಡುತ್ತಾ, ಲೇ ಇವಳೆ, ಒಂದು ಮುತ್ತು ಕೊಡೆ ಎಂದು ಸಹಜವಾಗಿ ಕೇಳುತ್ತಾನೆ. ಏನೂ ಎಂದ ಋತ್ವಿ ತನ್ನ ಕಣ್ಣುಗಳನ್ನು ಕಮಲದ ಹೂವಿನ ಹಾಗೆ ಅರಳಿಸಿದರೆ, ಏನೂ ಅಲ್ಲ ಕಣೆ ಹುಡುಗಿ, ಒಂದು ಮುತ್ತು ಕೊಡು ಅಷ್ಟೇ ಎನ್ನುತ್ತಾ ರುಷ್ ತನ್ನ ಕೆನ್ನೆಯ ಮೇಲೆ ಕೈ ಇಡಲು, ಹೋಗಲೋ ನೀನು ಮೂತಿಗೆ ಮುತ್ತು ಬೇರೆ ಕೇಡು ಎಂದು ಜೋರು ಮಾಡಿದ ಋತ್ವಿ ಕಾರ್ ಡೋರ್ ತೆಗೆಯಲು ನೋಡಿದರೆ ಅದು ಲಾಕ್ ಆಗಿದೆ. ಮತ್ತೆ ತನ್ನ ಪಕ್ಕದಲ್ಲಿ ನೋಡಲು ಅವಳ ಅತಿ ಸನಿಹದಲ್ಲಿ ಕುಳಿತಿರುವ ರುಷ್, ಈ ಸೀರೆ ನಿನಗೆ ಚಂದ ಕಾಣುತ್ತೆ ಕಣೆ ಹುಡುಗಿ, ನಾನು ಮೊದಲ ಸಲ ನೋಡಿದಾಗ ಕೂಡ ನೀನು ಇದೇ ರೀತಿ ರೆಡ್ ಕಲರ್ ಸೀರೆ ಉಟ್ಟಿದ್ದು ಎಂದರೆ ಅಂದಿನ ಘಟನೆಗಳನ್ನು ನೆನೆದು ಎಸಿ ಕಾರಿನಲ್ಲೂ ಬೆವರಿ ಉಗುಳು ನುಂಗುತ್ತಾಳೆ ಋತ್ವಿ. ಜೊತೆಗೆ ಸಣ್ಣದಾಗಿ ಅಳು ಸಹ ಬಂದಿತ್ತು ಅವಳಿಗೆ. ಅವಳು ಕಣ್ಣು ತುಂಬಿಕೊಂಡು ಅವನ ಕಡೆ ನೋಡಲು, ಇದ್ಯಾಕೆ ಅಳ್ತಾ ಇದೆಯಾ ಹುಡುಗಿ? ನಾನೇನು ಮಾಡಿಲ್ಲಪ್ಪ, ಸುಮ್ಮನೆ ಕೂತಿದ್ದೀನಿ. ಮತ್ತು ನೀನು ಏನೇನೋ ಸುಳ್ಳು ಹೇಳಿದರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಪಾಪದವನು ಸಿಕ್ಕಿದ್ದೀನಿ ಅಂತ ನನ್ನ ಮೇಲೆ ತಪ್ಪು ಹಾಕೋ ಹಾಗಿಲ್ಲ. ಅವತ್ತು ನೀನು ಇದೇ ರೀತಿಯ ಸೀರೆ ಹಾಕಿದ್ದೆ, ಆದರೆ ಜಡೆ ಹಾಕಿರಲಿಲ್ಲ. ಮತ್ತು ಅವತ್ತು ಕೈ ತುಂಬ ಬಳೆ ಹಾಕಿದ್ದೆ, ಇವತ್ತು ಎರಡೇ ಎರಡು ಹಾಕಿದ್ದೀಯಲ್ವಾ, ಆದರೂ ಅವತ್ತಿನ ಹಾಗೆಯೇ ಕಾಣ್ತಾ ಇದೆಯಾ ಬಿಡು. ಈಗ ವಿಷಯ ಅದಲ್ಲ, ನಾನು ಕೇಳಿದ್ದನ್ನು ಕೊಡು, ಕಾರ್ ಸ್ಟಾರ್ಟ್ ಮಾಡ್ತೀನಿ ಎನ್ನುವ ರುಷ್ ಮಾತಿಗೆ ಕಣ್ಣು ತೊಡೆದುಕೊಂಡ ಋತ್ವಿ ತನ್ನ ಪರ್ಸ್ನಿಂದ ಪುಟ್ಟ ಚಾಕು ತೆಗೆದು ಅವನೆದುರು ಹಿಡಿಯುತ್ತಾಳೆ. ಒಮ್ಮೆ ಅವಳನ್ನು ಮತ್ತೊಮ್ಮೆ ಚಾಕುವನ್ನು ನೋಡುವ ರುಷ್, ಯಾವಳೆ ಇವಳು, ಈಗಷ್ಟೇ ಹೋಟೆಲ್ನಲ್ಲಿ ಹೊಟ್ಟೆ ತುಂಬ ಊಟ ಮಾಡಿದ್ದಾಳೆ, ಮತ್ತೀಗ ಹಣ್ಣು ತಿನ್ನೋಕೆ ಚಾಕು ತೆಗಿತಾ ಇದ್ದಾಳೆ ಎಂದರೆ, ಹಣ್ಣಲ್ಲ ಕಣೋ ಹಂದಿ, ಈಗ ನಿನ್ನ ಕಣ್ಣನ್ನು ಕಟ್ ಮಾಡಿ ತೆಗಿತೀನಿ ಅಷ್ಟೇ. ಒಂದು ಕಾರ್ ಸ್ಟಾರ್ಟ್ ಮಾಡು ಅಥವಾ ಕಾರ್ ಡೋರ್ ತೆಗಿ, ಇಲ್ಲಾಂದರೆ ನಾನೇ ನಿನ್ನ ಬೋಟಿ ತೆಗೆದು ಬಿಡ್ತೀನಿ ಅಷ್ಟೇ ಎಂದು ಜೋರು ಮಾಡುತ್ತಾಳೆ ಋತ್ವಿ. ಹಾಂ, ಅಂದರೆ ಇದು ನನಗೆ ಹೆದರಿಸುವ ಸಲುವಾಗಿ ತೋರಿಸ್ತಾ ಇದೆಯಾ? ಈ ಆಟಗಳಿಗೆ ಹೆದರುವ ಆಸಾಮಿ ಅಲ್ಲಮ್ಮ ನಾನು.
ಕಾರ್ ಡೋರು ಕಾರು ಎರಡು ತೆಗೆಯಲ್ಲ, ಏನೇ ಮಾಡ್ತೀಯಾ ಎಂದು ರುಷ್ ವ್ಯಂಗ್ಯವಾಗಿ ನಗುವ ಹೊತ್ತಿಗೆ ಅವನೆಡೆಗೆ ರಭಸವಾಗಿ ಚಾಕು ಬೀಸುತ್ತಾಳೆ ಋತ್ವಿ. ತಕ್ಷಣ ಅವಳ ಕೈ ಹಿಡಿದ ರುಷ್ ತನ್ನ ಹೊಟ್ಟೆಗೂ ಮತ್ತು ಚಾಕುಗೂ ನಡುವೆ ಇದ್ದ ಅರ್ಧ ಬೆರಳಿನ ಅಂತರವನ್ನು ಗಮನಿಸಿ ಋತ್ವಿಯ ಮುಖದ ಮೇಲಿನ ಕೋಪವನ್ನು ಕೂಡ ಗಮನಿಸಿ ತುಸು ಬೆದರಿದಂತೆ, ವಾ ಎಂಥ ಹುಡುಗಿ ನೋಡು ಇವಳು, ನಿಜವಾಗಿ ಚುಚ್ಚೇ ಬಿಡ್ತಾ ಇದ್ಲು. ಲೇ ಬಿಳಿ ಹೆಗಣ, ನೀನೇನು ಅತಿಲೋಕ ಸುಂದರಿ ಅಂತ ನಿನ್ನ ಹತ್ರ ಮುತ್ತು ಕೇಳಿದೆ ಅಂದುಕೊಂಡ್ಯಾ ಎಂದರೆ, ನಾನು ಅತಿಲೋಕ ಸುಂದರಿನೋ ಬಿಳಿ ಹೆಗ್ಗಣನೋ ಏನೋ, ಆದರೆ ನಿನ್ನ ಇರಾದೆಯಂತೂ ಸರಿಯಿಲ್ಲ ಅನ್ನೋದು ನನಗೆ ಅರ್ಥ ಆಯಿತು. ಅಕ್ಕ ಜೊತೆಯಲ್ಲಿ ಇದ್ದರೂ ನೀನು ನನ್ನೇ ನೋಡ್ತಾ ಇರ್ತೀಯ ಹಂದಿ ಕಣ್ಣವನೇ. ಬೇಕು ಅಂತ ನನಗೆ ಡ್ರಾಪ್ ಕೊಡುವ ನೆಪ ಹೇಳಿ ಈಗ ಮುತ್ತು ಕೇಳ್ತಾ ಇದೀಯಾ? ಮುತ್ತು ಕೊಡ್ತೀನಿ ಬಾ ಈ ಚಾಕೂಲಿ ಎನ್ನುತ್ತಾ ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ಓಹೋ ಓಹೋ, ಏನು ಆಸೆ ನೋಡು ನಿಂಗೆ, ನಿನ್ನ ಮನದಲ್ಲಿರುವ ಆಸೆಯನ್ನು ನನ್ನ ಹತ್ರ ಹೀಗೆ ಇಂಡೈರೆಕ್ಟಾಗಿ ಹೇಳ್ತಾ ಇದೀಯೇನೇ? ಅದನ್ನೇ ನೇರವಾಗಿ ಕೇಳು ರುಷ್ ಅವರೇ, I want to kiss you ಅಂತ. ನಾನು ನೇರವಾಗಿ ನೋಡೆ ಹುಡುಗಿ, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನೀನು ನನ್ನಿಂದ ದೂರ ಇರು, ನಾನು ಅಂತಹ ಹುಡುಗನಲ್ಲ ಅಂತೀನಿ, ಅದು ಬಿಟ್ಟು ಹೀಗೆಲ್ಲ ಟ್ರಿಕ್ಸ್ ಯೂಸ್ ಮಾಡಬೇಡ ಎನ್ನುವ ರುಷ್ನ ಗುರಾಯಿಸಿದ ಋತ್ವಿ ಮಾತನಾಡುವ ಮುನ್ನವೇ, ರುಷ್, ನಾನೇನು ನಿನ್ನ ಹತ್ರ ಮುತ್ತು ಕೇಳಲಿಲ್ಲ ಕಣೆ, ಅಲ್ಲಿ ನಿನ್ನ ಕಾಲ ಹತ್ತಿರ, I mean seat ಕೆಳಗೆ ಒಂದು ಕವರ್ನಲ್ಲಿ ಎರಡು ಬುಕ್ಸ್ ಇದೆ ನೋಡು, ಅದರ ಹೆಸರು ಲೇ ಇವಳೇ ಒಂದು ಮುತ್ತು ಕೊಡೆ ಅಂತ ಎನ್ನಲು ತಕ್ಷಣ ತನ್ನ ಕಾಲ ಬಳಿ ಇದ್ದ ಕವರ್ನಲ್ಲಿ ಬುಕ್ಸ್ ತೆಗೆದು ನೋಡಿದ ಋತ್ವಿ, ಇದ್ಯಾವ ಭಾಷೆ, ಇದರಲ್ಲಿ ಮುತ್ತು ಕೊಡು ಅಂತ ಇದೆಯಾ ಎಂದು ಅನುಮಾನದಲ್ಲಿ ಕೇಳಿದಾಗ, ಅದು ಜಪಾನೀಸ್ ಲ್ಯಾಂಗ್ವೇಜ್, ನಿನಗೆ ಓದೋಕ್ಕೆ ಬರಲ್ಲ ಬಿಡು, ಆದರೆ ನನಗೆ ಬರುತ್ತೆ ಎನ್ನುತ್ತಾ ಅವಳಿಂದ ಪುಸ್ತಕ ಕಿತ್ತುಕೊಂಡ ರುಷ್, ಏನೋ ದೊಡ್ಡದಾಗಿ ಬಂದು ಬಿಟ್ಲು ಮುತ್ತು ಕೊಡ್ತೀನಿ ಅಂತ, ನಾವಿಬ್ಬರು ಶತ್ರುಗಳು, ಅರ್ಥ ಆಯ್ತಾ, ಹೋಗಿ ದೂರ ಕೂತ್ಕೋ ಎಂದು ಗದರಿ ಕಾರ್ ಸ್ಟಾರ್ಟ್ ಮಾಡಿದರೆ, ದೇವ್ರೇ ಈ ಕಾಮುಕ ನಾರ್ಮಲ್ ಆಗಿದ್ರೇ ಬೆಟರ್, ಹೆಂಡ ಕುಡಿದರೆ ಹೇಗೆಲ್ಲ ಆಡ್ತಾನೆ ನೋಡು, ಬಾಯಿಗೆ ಬ್ರೇಕೇ ಕೊಡದೆ ನಾನ್ ಸ್ಟಾಪ್ ಆಗಿ ಮಾತಾಡೋದು ಅಲ್ಲದೆ ಬರೀ ಸುಳ್ಳನ್ನೇ ಹೇಳ್ತಾನೆ. ಇವನು ನನ್ನ ಹತ್ತಿರವೇ ಮುತ್ತು ಕೇಳಿದ್ದು, ಈಗ ನಾನೇ ಮುತ್ತು ಕೊಡೋಕೆ ಹೋಗಿದ್ದಂತೆ, ಇವನನ್ನು ನಿವಿ ಅಕ್ಕ ದೇವರು ಅಂತಾಳೆ ಎಂದೆಲ್ಲ ಮನದಲ್ಲೇ ಮಾತಾಡ್ತಾ ಇದ್ದ ಹುಡುಗಿಯನ್ನು ಓರೆಗಣ್ಣಿನಲ್ಲಿ ನೋಡುತ್ತಾ ವ್ಯಂಗ್ಯವಾಗಿ ನಗುತ್ತಾ ಕಾರು ಚಲಾಯಿಸುತ್ತಾನೆ ರುಷ್. ಕೆಲ ಹೊತ್ತಿನ ಬಳಿಕ, ಲೇ ಇವಳೇ, ಆಗಲೇ ಕೇಳೋಕೆ ಮರ್ತೇ ಬಿಟ್ಟೆ ನೋಡು, ಮಧ್ಯೆ ಮಧ್ಯೆ ಏನೇನೋ ಮಾತಾಡಿ ಮೇನ್ ಮ್ಯಾಟರ್ನ ಮರೆಯೋ ಹಾಗೆ ಮಾಡ್ತೀಯ ಕಣೆ ನೀನು, ಮತ್ತೆ ನಿನ್ನ ಫೋನ್ ನಂಬರ್ ಕೊಡೆ, ಯಾವುದಕ್ಕೂ ಇರಲಿ ಎಂದು ತಾನೇ ಅವಳಿಗೆ ಏನೋ ಮಹಾ ಉಪಕಾರ ಮಾಡುತ್ತಿರುವ ಹಾಗೆ ಕೇಳುವ ರುಷ್ಗೆ, ಕೊಡಲ್ಲ, ನಿನಗ್ಯಾಕೆ ನನ್ನ ನಂಬರ್ ಬೇಕು, ಈಗಲೇ ಹೆಂಡ ಕುಡಿದ ಕಪಿಯ ಹಾಗೆ ಆಡ್ತಾ ಇದೀಯಾ, ಇನ್ನು ನನ್ನ ನಂಬರ್ ಸಿಕ್ಕರೆ ಈ ರೀತಿ ಕುಡಿದು ಟೈಟ್ ಆದಾಗೆಲ್ಲ ನನಗೆ ಕಾಲ್ ಮಾಡಿ ಹೀಗೆ ಮಾತಾಡಿ ಮಾತಾಡಿ ಪ್ರಾಣ ತಿನ್ನೋಕ, ಕೊಡಲ್ಲ ನನ್ನ ನಂಬರ್ನ ಎನ್ನುತ್ತಾಳೆ ಋತ್ವಿ.
ತಕ್ಷಣ ಕೋಪಗೊಂಡ ಎಣ್ಣೆ ಮಾಸ್ಟರ್, ಹೋಗೆಲೇ, ಯಾವ ನಾಯಿಗೆ ಬೇಕು ನಿನ್ನ ನಂಬರ್? ನಂತರ ಸ್ಮಾರ್ಟ್ ಆಗಿರುವ ಶ್ರೀಮಂತ ಹುಡುಗರು ನಂಬರ್ ಕೇಳಿದರೆ ಕೊಡ್ತೀಯಾ ಅಂತ ಟೆಸ್ಟ್ ಮಾಡಿ ನೋಡಿದೆ ಅಷ್ಟೇ. ಓಹೋ, ನಿನ್ನನ್ನು ನೀನು ವಿಶ್ವಸುಂದರಿ ಅಂದುಕೊಂಡು ಬಿಟ್ಟಿದ್ದೀಯಾ ಅಲ್ವಾ ಎನ್ನುತ್ತಾನೆ. ಮನೆಯ ಬಳಿ ಕಾರು ನಿಂತ ತಕ್ಷಣ ಇಳಿದ ಋತ್ವಿ ತಮ್ಮ ಶಾಪಿಂಗ್ ಬ್ಯಾಗ್ಗಳನ್ನು ತೆಗೆದುಕೊಳ್ಳುವಾಗ, ಲೇ ಇವಳೇ, ಇದೇನಾ ನೀನು ತೆಗೆದುಕೊಂಡ ಗೆಜ್ಜೆ ಎಂದು ಕಾಲ್ಗೆಜ್ಜೆಯನ್ನು ಅವಳ ಎದುರು ಹಿಡಿಯುವ ರುಷ್ಗೆ, ಹ್ಞೂ ಅದೇ, ಅದನ್ನೇ ನಾನು ಹುಡುಕ್ತಾ ಇದ್ದಿದ್ದು, ಕೊಡು ಎಂದು ಕೈಚಾಚಿದ ಋತ್ವಿ ಕೈಗೆ ಗೆಜ್ಜೆ ಕೊಡುವ ರುಷ್, ನಿನ್ನ ಕಾಲಿಗೆ ಈ ಗೆಜ್ಜೆ ಸೂಟ್ ಆಗಲ್ಲ ಕಣೆ, ನೀನೇ ಬೇರೆ ಬೇರೆ ಲೆವೆಲ್, ನಿಂಗೆ ಗೆಜ್ಜೆ ಕೂಡ ಸ್ಪೆಷಲ್ ಆಗಿರಬೇಕು ಎಂದು ತೊದಲಿದಾಗ, ನಿನ್ನ ಸ್ಪೆಷಲ್ ಬಾಯಿಗೆ ಮಣ್ಣು ಹಾಕಲಿ, ಇಷ್ಟೊಂದು ಕುಡಿದು ಹೀಗೆ ತೊದಲುತ್ತಾ ಮಾತಾಡ್ತಾ ಇದೆಯಲ್ಲ, ನೆಟ್ಟಗೆ ಕಾರ್ ಓಡಿಸೋಕೆ ಆಗುತ್ತಾ ನಿಂಗೆ? ಅಥವಾ ನಂತರ ಯಾರಾದರೂ ಪಾಪದವರ ಪ್ರಾಣ ತೆಗೆದು ಬಿಟ್ಟೀಯಾ? ವಾಮನ್ ಸರ್ಗೆ ಕಾಲ್ ಮಾಡಿ ಹೇಳ, ಅವರೇ ಬಂದು ನಿನ್ನನ್ನು ಕರ್ಕೊಂಡು ಹೋಗಲಿ ಎನ್ನುತ್ತಾಳೆ ಋತ್ವಿ. ಒಡನೆಯೇ ಕೋಪಗೊಂಡು ಅವಳ ಕೈ ಹಿಡಿದು ಕಾರೊಳಗೆ ಎಳೆದುಕೊಂಡ ರುಷ್, ಏನೇ ಮಿಸ್ಟರ್ ವಾಮನ ಇಲ್ಲಿಗೆ ಬರುವುದಕ್ಕೆ ಹೇಳ್ತೀಯಾ? ಅಷ್ಟು ಕ್ಲೋಸಾ ನೀವಿಬ್ಬರು? ನಾನು ಕಾಫಿ ಕೇಳಿದ್ರೆ ಕೊಡಲ್ಲ ಅಂತೀಯ, ಅದೇ ಅವರಿಗೆ ಊಟ ತಿಂಡಿ ಕೊಡ್ತೀಯ. ನಾನು ಫೋನ್ ನಂಬರ್ ಕೇಳಿದ್ರೆ ಕೊಡಲ್ಲ ಅಂತೀಯ, ಅದೇ ಅವರಿಗೆ ನೀನೇ ಕಾಲ್ ಮಾಡಿ ಮಾತಾಡ್ತೀನಿ ಅಂತೀಯಾ? ಅವರು ನನ್ನ ಶತ್ರು, ಈಗ ನೀನು ಸಹ ನನ್ನ ಶತ್ರು. ನಿಮ್ಮಿಬ್ಬರಿಗೂ ಸರಿಯಾಗಿ ಪಾಠ ಕಲಿಸಿಲ್ಲ ಅಂದರೆ ನಾನು ಋಷ್ಯಂಕ್ ಚಟರ್ಜಿನೇ ಅಲ್ಲ ಕಣೆ ಎಂದು ರೋಷದಲ್ಲಿ ನುಡಿದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಆಗಲೇ ಮುತ್ತು ಕೇಳಿದೆ ಅಲ್ವಾ, ತಗೋ, ತಗೊಂಡು ಎಂಜಾಯ್ ಮಾಡ್ಕೊ ಎನ್ನುತ್ತಾ ಅವಳ ಎರಡು ಕೆನ್ನೆಗೆ ಮುತ್ತಿಟ್ಟರೆ ರಪ್ಪನೆ ಅವನ ಕೆನ್ನೆಗೆ ಬಾರಿಸುವ ಋತ್ವಿ, ಥೂ ಲೋಫರ್, ಕಾಮುಕ ಹಂದಿ ನೀನು, ನಾನು ಕೇಳಿದ್ನಾ? ಈಗ ನಾನು ಕೊಟ್ಟಿದ್ದನ್ನು ಇಟ್ಕೊಂಡು ಮಜಾ ಮಾಡು ಮಗನೇ ಎಂದು ಬೈದು ಕಾರಿನಿಂದ ದಡಬಡ ಇಳಿದು ಮನೆಯ ಕಡೆಗೆ ಓಡಲು, ಲೇ ನಿಲ್ಲೇ ಅಲ್ಲಿ, ಯಾವಳೆ ನೀನು ನನಗೆ ಹೊಡೆಯೋಕೆ? ಇದಕ್ಕೆಲ್ಲ ದಂಡ ಕಟ್ಟಿಸ್ತೀನಿ ಮಗಳೇ, ಇದೆಲ್ಲವನ್ನು ಲೆಕ್ಕ ಇಡ್ತೀನಿ, ಒಂದೊಂದಾಗಿ ಚುಕ್ತಾ ಮಾಡ್ತೀನಿ ನೋಡೆ ಎಂದು ಕಿರುಚಿ ಕಾರ್ನ ಮನೆಯ ಕಡೆ ತಿರುಗಿಸಿ, I hate Mister Vaman, I hate Sadvini and I hate you ಕಣೆ. ನೀನು ಋತ್ವಿ ಆವ್ಯ ಏನೇ ಆಗಿರು ನಾನಂತೂ ನಿನ್ನನ್ನು ಹೇಟ್ ಮಾಡ್ತೀನಿ. ಮಾತು ಮಾತಿಗೂ ನನಗೆ ಹೊಡೆಯೋಕೆ ಬರ್ತಾಳೆ, ನಾನೇನಾದರೂ ಇವಳಿಗೆ ಹೊಡೆದ್ನ ಈಗ ಎಂದು ರುಷ್ ಬಡಬಡಿಸಿದರೆ ಅವನಿಗೆ ಬಾಯಿಗೆ ಬಂದಂತೆ ಬೈಯುತ್ತಾ ಬಟ್ಟೆಯನ್ನು ಸಹ ಬದಲಾಯಿಸದೆ ನಿದ್ರೆ ಮಾಡುತ್ತಾಳೆ ಋತ್ವಿ. ಋತ್ವಿ, ಏನಿವತ್ತು ಇಷ್ಟು ಹೊತ್ತಾದರೂ ಏಳುತ್ತಿಲ್ಲ? ಸಂಡೇ ಆದರೂ ಬೇಗ ಎದ್ದು ಓಡಾಡ್ತಾ ಇದ್ದವಳು ಏನಾಯ್ತಿವತ್ತು? ನಾನೇ ಕಾಫಿ ಮಾಡಿದ್ದೀನಿ, ಎದ್ದು ಕುಡಿ, ಟೈಮ್ 9 ಕಣೆ. ಇವತ್ತು ಚರ್ಚ್ಗೆ ಹೋಗೋಣ ಅಂದಾಗ ಬರ್ತೀನಿ ಅಂದ್ಯಲ್ಲ, ಎದ್ದೇಳು ಎನ್ನುತ್ತಿದ್ದ ನಿವಿಯ ಕೈ ಹಿಡಿದು ತನ್ನತ್ತ ಎಳೆದುಕೊಂಡ ಋತ್ವಿ, ಅಕ್ಕ ಇನ್ನೊಂದು ಅರ್ಧ ಗಂಟೆ ಮಲ್ಗೋಣ ಬಾರೆ ಎಂದರೆ, ಮೊದಲು ಕಣ್ಣು ಬಿಡು ಋತ್ವಿ, ಇದೆಂಥ ನಿದ್ರೆ ನಿಂಗೆ? ಅಯ್ಯೋ ಉಪ್ಪಿಟ್ಟು ಇಟ್ಟಿದ್ದೆ ಕಣೆ ಸ್ಟವ್ ಮೇಲೆ, ಮರೆತೇ ಬಿಟ್ಟೆ. ಇವತ್ತು ತಿಂಡಿ ಮಾಡಿ ನಿಂಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದೆ, ಎಲ್ಲ ಹಾಳಾಯಿತು. ಹಾಗೆ ಯಾರು ಬಂದಿದ್ದಾರೆ ಅಂತ ನೋಡು ಎಂದು ಓಡುತ್ತಾಳೆ ನಿವೇದಿತಾ.
ಯಾಕೋ ಇವತ್ತು ಜಾಸ್ತಿ ನಿದ್ದೆ ಕಣೆ ಅಕ್ಕ ಎನ್ನುತ್ತಾ ಎದ್ದು ಕುಳಿತು ಮೈ ಮುರಿಯುತ್ತಾ ಆಕಳಿಸುತ್ತಿದ್ದ ಹುಡುಗಿಗೆ ತನ್ನೆದುರು ಕುಳಿತು ತನ್ನನ್ನೇ ನೋಡುತ್ತಿರುವ ರುಷ್ ಕಂಡಾಗ, ನಿನ್ನೆ ಇವನ ಬಗ್ಗೆ ಯೋಚನೆ ಮಾಡುತ್ತಾ ಮಲಗಿದ್ದೇ ತಪ್ಪಾಯಿತು ನೋಡು, ಎದ್ದ ತಕ್ಷಣ ಇವನೇ ಇಲ್ಲಿರುವ ಹಾಗೆ ಭ್ರಮೆ ಬೇರೆ ಎಂದುಕೊಳ್ಳುವ ಹೊತ್ತಿಗೆ ಗತ್ತಿನಲ್ಲಿ ಹುಬ್ಬು ಹಾರಿಸಿ ಅವಳನ್ನೇ ಮೋಹಕವಾಗಿ ದಿಟ್ಟಿಸಿ ಮತ್ತೊಮ್ಮೆ ಹುಬ್ಬು ಹಾರಿಸುತ್ತಾನೆ ರುಷ್. ತಕ್ಷಣ ವಾಸ್ತವಕ್ಕೆ ಬಂದು ತನ್ನ ಮೇಲೆ ಬೆಡ್ಶೀಟ್ ಎಳೆದುಕೊಂಡ ಋತ್ವಿ, ಥೂ ಈ ಹಂದಿ ನಿಜವಾಗಿಯೂ ಬಂದಿದೆ ಎಂದುಕೊಂಡು ಬಾತ್ರೂಮ್ಗೆ ಹೋಗಲು ನೋಡಿದಾಗ ಅವಳನ್ನು ತಡೆದ ನಿವಿ, ನಿನ್ನೆ ನೀನು ನಮ್ಮ ಶಾಪಿಂಗ್ ಬ್ಯಾಗ್ಗಳನ್ನು ಅಣ್ಣನ ಕಾರಿನಲ್ಲೇ ಬಿಟ್ಟಿದ್ದಾ, ನೋಡಿಲ್ಲಿ ಅಣ್ಣನೇ ಎಲ್ಲವನ್ನು ತಂದುಕೊಟ್ರು ಎಂದಾಗ, ಹೌದು ಪುಟ್ಟ, ನಿನ್ನೆ ರಾತ್ರಿ ಇವರು ಬಹಳ ಅವಸರದಲ್ಲೇ ಇದ್ದರು, ನಾನು ಕರೆದರೂ ನನ್ನ ಕಡೆ ತಿರುಗಿಯೂ ನೋಡಲಿಲ್ಲ ಗೊತ್ತಾ ಎನ್ನುತ್ತಾನೆ ರುಷ್. ಆಗ ನಿವಿ ಮಾತನಾಡುವ ಮುನ್ನವೇ, ಅಕ್ಕ ನಾಳೆ ರಾಖಿ ಹಬ್ಬ ಇದೆ, ನಿನ್ನ ಅಣ್ಣನಿಗೆ ರಾಖಿ ತಗೋಬೇಕು ಅಲ್ವಾ, ನಾನು ಬೇಗ ರೆಡಿಯಾಗಿ ಬರ್ತೀನಿ ಎಂದು ತನ್ನ ಬಟ್ಟೆ ಮತ್ತು ಟವಲ್ ತೆಗೆದುಕೊಂಡ ಋತ್ವಿಗೆ, ಹೌದಲ್ವಾ ಇವತ್ತೇ ತಗೊಳ್ಳೋಣ ಋತ್ವಿ, ಈ ವರ್ಷದಿಂದ ಋಷಿ ಅಣ್ಣನಿಗೆ ಇಬ್ಬರು ತಂಗಿಯರು, ಒಂದು ನಾನು ಮತ್ತೊಂದು ನೀನು ಎನ್ನುತ್ತಾಳೆ ನಿವಿ. ಅವಳ ಮಾತು ಕೇಳಿದ ಋಷ್ ಕಾಫಿ ನೆತ್ತಿಗೆ ಹತ್ತಿ ಕೆಮ್ಮಿ ಋತ್ವಿಯ ಕಡೆ ನೋಡಲು ಅವಳು ಬೇಕೆಂದೇ, ಆಯಿತು ಕಣೆ ಅಕ್ಕ, ನಾಳೆ ನೀನು ಕೆಲಸ ಮುಗಿಸಿಕೊಂಡು ಬಾ, ಆಮೇಲೆ ನಾವಿಬ್ಬರು ಒಟ್ಟಿಗೆ ನಿನ್ನ ಋಷಿ ಅಣ್ಣನಿಗೆ ರಾಖಿ ಕಟ್ಟೋಣ. ಸರ್ ನಾಳೆ ಎಷ್ಟೊತ್ತಿಗೆ ನೀವು ಫ್ರೀ ಇರ್ತೀರಾ ಸರ್, ಮತ್ತು ರಾಖಿ ಕಟ್ಟಿಸಿಕೊಂಡ ಮೇಲೆ ಏನಾದರೂ ಗಿಫ್ಟ್ ಕೊಡಬೇಕು ಗೊತ್ತಾ ಎನ್ನುತ್ತಾಳೆ. ಆಗ ಅವಳನ್ನೇ ಕೊಲ್ಲುವಂತೆ ನೋಡುವ ಋಷ್ಗೆ ಈಗ ತಾನೇ ಹುಬ್ಬೇರಿಸಿ ವ್ಯಂಗ್ಯ ಮಾಡಿ ಹೋಗುವ ಋತ್ವಿ ಮನದಲ್ಲೇ, ಇವನಿಗೆ ನನ್ನ ಅಣ್ಣನ ಸ್ಥಾನವನ್ನು ನೀಡಲು ಸಾಧ್ಯವಿಲ್ಲ ಕಣೆ ಅಕ್ಕ, ಹಾಗೇನಾದರೂ ಆದರೆ ಅಣ್ಣ ತಂಗಿಯ ಪವಿತ್ರ ಸಂಬಂಧಕ್ಕೆ ಮಸಿ ಬಳಿಯುವ ಕೆಲಸ ಆಗುತ್ತೆ ಎಂದುಕೊಳ್ಳುತ್ತಾಳೆ. ಋತ್ವಿ ಸ್ನಾನ ಮುಗಿಸಿ ಬರುವ ಹೊತ್ತಿಗೆ ಋಷ್ ಹೋಗಿದ್ದ. ನಂತರ ಪೂರ್ತಿ ದಿನವನ್ನು ನೆಮ್ಮದಿಯಿಂದ ಕಳೆಯುತ್ತಾಳೆ ಋತ್ವಿ. ಪಾಪದ ಹುಡುಗಿಗೆ ಶನಿಯ ಹಾಗೆ ಕಾದು ಕುಳಿತಿರುವ ನಾಳಿನ ಅರಿವಿಲ್ಲ. ನಿವಿಯ ಜೊತೆ ಚರ್ಚ್ಗೆ ಹೋಗಿ ಫರ್ಹಾನ್ಗಾಗಿ ಚಂದದ ರಾಖಿ ತೆಗೆದುಕೊಂಡು ಅದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಇತರರಿಗೆ ಮತ್ತು ತನ್ನೊಂದಿಗೆ ಆಫೀಸಿನಲ್ಲಿ ಕೆಲಸ ಮಾಡುವ ಇತರ 20 ಜನ ಹುಡುಗರಿಗೆ ಎಲ್ಲರಿಗೂ ಒಂದೇ ರೀತಿಯ ರಾಖಿ ತೆಗೆದುಕೊಂಡ ಋತ್ವಿ, ಅಕ್ಕ ನಾಳೆ ಸಾಯಂಕಾಲ ನಿಮ್ಮ ಹಾಸ್ಪಿಟಲ್ಗೆ ಬಂದು ಎಲ್ಲರಿಗೂ ರಾಖಿ ಕಟ್ಟುವೆ ಎಂದಾಗ ನಾನು ಕೂಡ ಋಷಿಯಣ್ಣ ಎಲ್ಲಿ ಸಿಗ್ತಾರೆ ಅಂತ ಕೇಳಿ ರಾಖಿ ಕಟ್ಟಬೇಕು ಎನ್ನುತ್ತಾಳೆ ನಿವೇದಿತಾ. ಮಾರನೆಯ ದಿನ ಆಫೀಸಿನಲ್ಲಿ ಒಂದಷ್ಟು ಹುಡುಗರಿಗೆ ರಾಖಿ ಕಟ್ಟಿದ್ದಳು ಋತ್ವಿ. ಎಲ್ಲ ಹುಡುಗರಿಗೂ ಅವಳು ಪುಟ್ಟ ತಂಗಿಯೇ. ಕೆಲವರಿಗೆ ಮದುವೆ ಆಗಿದ್ದರೆ ಇನ್ನು ಕೆಲವು ಅವಿವಾಹಿತ ಹುಡುಗರು ಸಹ ಅವಳನ್ನು ತಂಗಿಯ ಹಾಗೆ ನೋಡ್ತಾ ಇದ್ರು. ಹಾಗೆ ಇವಳು ಕೂಡ ಅವರು ಇವಳೊಂದಿಗೆ ಆತ್ಮೀಯವಾಗಿಯೇ ಇರ್ತಿದ್ರು. ಅದರಲ್ಲೂ ಎಲ್ಲರಿಗಿಂತ ಕುಶಾಲ್ ಎನ್ನುವ ಹುಡುಗನಿಗೆ ಋತ್ವಿ ಮೇಲೆ ಅಕ್ಕರೆ ಹೆಚ್ಚು. ಇವಳು ಕೂಡ ಕುಶ್ ಅಣ್ಣ ಎಂದು ಅವನೊಂದಿಗೆ ಚೆನ್ನಾಗೇ ಇದ್ದಳು.
ಅಂತೆಯೇ ಇಂದು, ಕುಶ್ ಅಣ್ಣ, ನೀನು ಇನ್ನು ಎಷ್ಟು ದಿನ ನಿನ್ನ ಲವ್ನ ಮುಚ್ಚಿಡ್ತೀಯ ಹೇಳು? ಇವತ್ತು ಬೇರೆ ರಾಖಿ ಹಬ್ಬ. ನಿನ್ನ ಹುಡುಗಿ ಅನುಷ್ಕಾ ಅಕಸ್ಮಾತ್ ನಿನಗೆ ರಾಖಿ ಕಟ್ಟೋಕೆ ಬಂದರೆ ಏನು ಮಾಡ್ತೀಯಾ ಎಂದು ಅವನನ್ನು ಭಯಪಡಿಸುವ ಋತ್ವಿ ಮಾತಿಗೆ ಉಳಿದವರು ಕೂಡ ದನಿ ಸೇರಿಸಿದಾಗ, ಇವತ್ತು ಒಳ್ಳೆಯ ದಿನ ಕಣೋ ಅಣ್ಣ, ಹೇಗಾದರೂ ಮಾಡಿ ಪ್ರಪೋಸ್ ಮಾಡು. ಅನು ಅಕ್ಕನಿಗೂ ಸಹ ನಿನ್ನ ಮೇಲೆ ಕ್ರಶೋ ಲವ್ವೋ ಏನೋ ಇದೆ, ಅದೇನು ಅಂತ ಗೊತ್ತಾಗುತ್ತೆ. ಸದ್ಯಕ್ಕೆ ಅಕ್ಕ ಬರುವವರೆಗೂ ನೀನು ಅವಳಿಗೆ ಹೇಗೆ ಪ್ರಪೋಸ್ ಮಾಡಬೇಕು ಅಂತ ಪ್ರಾಕ್ಟೀಸ್ ಮಾಡು ಎಂದ ಋತ್ವಿಗೆ, ಹಾಗಾದರೆ ಸದ್ಯಕ್ಕೆ ನೀನೇ ಅನು ಆಯಿತಾ? ನಾನು ತಪ್ಪು ಮಾಡಿದರೆ ಹೀಗಲ್ಲ ಹಾಗೆ ಅಂತ ಹೇಳು ಪುಟ್ಟ. ಏನೇ ಆಗಲಿ ಇವತ್ತು ನಾನು ಅನುಗೆ ಪ್ರಪೋಸ್ ಮಾಡೋದೇ, ಅವಳು ಒಪ್ಪಿಕೊಂಡ್ರೆ ನಿಮಗೆಲ್ಲ ಟ್ರೀಟ್ ಕೊಡಿಸೋದೆ ಎಂದ ಕುಶ್ ಕೆಂಪು ಗುಲಾಬಿಯನ್ನು ಹಿಡಿದು ಅವಳೆದುರು ಮಂಡಿಯೂರಿ ಕುಳಿತು, ಹೇ ಹುಡುಗಿ, ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ ಕಣೆ ಎನ್ನುವ ಹೊತ್ತಿಗೆ ಆಫೀಸಿನ ಬಾಗಿಲಿಗೆ ಬಂದು ನಿಂತಿದ್ದ ರುಷ್. ಆದರೆ ಎಲ್ಲರೂ ಬ್ಯುಸಿ ಇದ್ದುದರಿಂದ ಅವನತ್ತ ನೋಡುವ ಶ್ರಮ ತೆಗೆದುಕೊಳ್ಳಲಿಲ್ಲ. ಛೀ, ಎಷ್ಟು ಸಪ್ಪೆಯಾಗಿ ಪ್ರಪೋಸ್ ಮಾಡ್ತಾ ಇದ್ದೀರಾ ಕುಶ್ ನೀವು, ಸೋ ಬೋರಿಂಗ್. ಕೈಯಲ್ಲಿ ಒಂದು ಗಿಫ್ಟ್ ಇಲ್ಲ ಏನಿಲ್ಲ, ರೊಮ್ಯಾಂಟಿಕ್ ಕೂಡ ಇಲ್ಲ. ಎರಡು ಲೈನ್ನಲ್ಲಿ ಬರೀ ಹೀಗೆ ಹೇಳಿದರೆ ಯಾರು ಒಪ್ಕೋತಾರೆ? ನನಗೆ ಈ ರೀತಿ ಪ್ರಪೋಸ್ ಇಷ್ಟ ಆಗಿಲ್ಲ, ಬೇರೆ ಥರ ಪ್ರಪೋಸ್ ಮಾಡಿ, ಆಗ ಓಕೆ ಹೇಳ್ತೀನಿ ಎಂದು ಅನುಷ್ಕಾಳನ್ನು ಅನುಕರಣೆ ಮಾಡುತ್ತಾಳೆ ಋತ್ವಿ. ಒಂದು ಸೆಕ್ ಹಾಂ ಎಂದ ಕುಶ್ ತನ್ನ ಕೈಲಿದ್ದ ಉಂಗುರ ತೆಗೆದು ಅವಳೆದುರು ಹಿಡಿಯುತ್ತಾ ಡಿಯರ್ ಎನ್ನುವುದೇ ತಡ. ಏನು ನಡೀತಾ ಇದೆ ಇಲ್ಲಿ ಎಂದು ರುಷ್ನ ಗಡಸು ಧ್ವನಿ ಕೇಳುತ್ತದೆ. ಕೋಪದಲ್ಲಿ ಉರಿಯುತ್ತಿರುವ ಸೂರ್ಯನಿಗೆ ಸೆಡ್ಡು ಹೊಡೆಯುವಂತೆ ಕಾಣುತ್ತಿದ್ದ ಅವನನ್ನು ಕಂಡದ್ದೇ ತಡ ಒಂದೇ ನಿಮಿಷದಲ್ಲಿ ಎಲ್ಲರೂ ಅವರವರ ಜಾಗಕ್ಕೆ ಓಡಲು ಕೈಯಲ್ಲಿ ಕುಶ್ ಕೊಟ್ಟಿದ್ದ ಗುಲಾಬಿ ಹಿಡಿದ ಋತ್ವಿ ಕೂಡ, ಈ ಹಂದಿ ಯಾಕೆ ಇಲ್ಲಿಗೆ ಬಂತು, ಅದು ಬೆಳಗ್ಗೆ ಬೆಳಗ್ಗೆಯೇ, ಛೆ ಒಳ್ಳೆಯ ಮೂಡ್ ಆಫ್ ಆಗಿಬಿಡ್ತು ಎಂದು ಮನದಲ್ಲೇ ಬೈದು ತನ್ನ ಸೀಟ್ಗೆ ಹೋಗುವಾಗ, ಇದೇನು ಆಫೀಸಾ ಅಥವಾ ಫಿಶ್ ಮಾರ್ಕೆಟಾ ಅಥವಾ ಲವರ್ಸ್ ಪಾರ್ಕಾ? ಪ್ರಪೋಸ್ ಎಲ್ಲ ಜೋರಾಗಿ ನಡೆಯುತ್ತಿದೆ. ಈ ನಿಮ್ಮ ಪ್ರೀತಿ ಪ್ರೇಮ ಪ್ರಣಯವನ್ನು ನನ್ನ ಆಫೀಸಿಂದ ಆಚೆಗೆ ಇಟ್ಕೊಳ್ಳಿ. ಇವತ್ತೇ ಕೊನೆ, ನನ್ನ ಆಫೀಸಿನಲ್ಲಿ ಇದೆಲ್ಲ ಬಂದ್. ಇನ್ಮೇಲೆ ಈ ಆಫೀಸ್ಗೆ ಮಿಸ್ಟರ್ ವಾಮನ್ ಬರುವುದಿಲ್ಲ. ಪೂರ್ತಿ ಆಫೀಸ್ ಕಂಟ್ರೋಲ್ ನನ್ನದೇ. ನೀವೆಲ್ಲ ನನ್ನ ಅಂಡರ್ನಲ್ಲಿ ಕೆಲಸ ಮಾಡಬೇಕು. Go back to your work ಎಂದು ತನ್ನ ಕಂಚಿನ ಕಂಠದಲ್ಲಿ ಅಬ್ಬರಿಸಿ ವಾಮನ್ರವರ ಕ್ಯಾಬಿನ್ಗೆ ಹೋಗುತ್ತಾನೆ ರುಷ್. ಆಗ ಪೆಚ್ಚು ಮೋರೆ ಹಾಕಿದ ಋತ್ವಿ, ಏನು ಈ ಕಾಮುಕ ಇನ್ಮೇಲೆ ಇಲ್ಲೇ ಇರ್ತಾನ, ಹಾಗಾದರೆ ನಾನಿಲ್ಲಿ ಕೆಲಸ ಮಾಡಲ್ಲ, ಈಗಲೇ ರೆಸಿಗ್ನೇಷನ್ ಲೆಟರ್ ರೆಡಿ ಮಾಡಿ ಅವನಿಗೆ ಕೊಟ್ಟು ಕೆಲಸ ಬಿಟ್ಟು ಹೋಗ್ತೀನಿ ಎಂದು ನಿರ್ಧಾರ ಮಾಡಿ ಬೇಗ ಬೇಗ ರೆಸಿಗ್ನೇಷನ್ ಲೆಟರ್ ಟೈಪ್ ಮಾಡಿ ರುಷ್ನ ಕ್ಯಾಬಿನ್ ಬಾಗಿಲು ಬಡಿದು may I come in sir ಎಂದರೆ, ಗೊತ್ತಿತ್ತು ಕಣೆ ನೀನು ಬಂದೇ ಬರ್ತೀಯಾ ಅಂತ ಗೊತ್ತಿತ್ತು, ಜೊತೆಗೆ ರೆಸಿಗ್ನೇಷನ್ ಲೆಟರ್ ಕೂಡ ತಂದಿರ್ತೀಯ ಅಲ್ವಾ?
ಆದರೆ ಅಷ್ಟು ಸುಲಭವಾಗಿ ನಿನ್ನನ್ನು ಬಿಟ್ಟು ಬಿಡ್ತೀನಾ? ಪಾಪ ಮೇಡಮ್ಗೆ ಈಗಷ್ಟೇ ಒಂದು ಪ್ರಪೋಸ್ ಬೇರೆ ಬಂತು. ಮೊದಲು ಅವನನ್ನು ಆಫೀಸಿನಿಂದ ಆಚೆಗೆ ಕಳುಹಿಸುವೆ, ಮತ್ತೆ ನಿನ್ನ ಕತೆ. ನೀನು ನನಗೆ ಪರಿಚಯ ಆದಾಗ ಕೊಟ್ಟಿರುವ ಏಟುಗಳನ್ನು ಮರೆತಿಲ್ಲ ಕಣೆ ನಾನು. ನಿನ್ನೆ ಬೇರೆ ನನ್ನ ಕೆನ್ನೆ ಮೇಲೆ ಇನ್ನೊಂದು ಕೊಟ್ಟಿದ್ದೀಯಾ, ಅದನ್ನೆಲ್ಲ ವಾಪಸ್ ಕೊಡಬೇಕು ಅಂದರೆ ನೀನು ಇಲ್ಲೇ ಇರಬೇಕು ಎಂದು ವ್ಯಂಗ್ಯವಾಗಿ ನಕ್ಕ ರುಷ್ ಎಸ್ ಕಮಿನ್ ಎಂದು ಕರೆಯುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.